ರವಿ ಅಂತ ನಾನು ಸುಮಾರು ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ರಾಜಕೀಯದಲ್ಲಿ ಸಕ್ರಿಯವಾಗಿ ಕೆಲಸವನ್ನು ಮಾಡಿ ಜನಸಂಘದ ಕಾಲದಿಂದ ತುರ್ತು ಪರಿಸ್ಥಿತಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೂರುವರೆ ತಿಂಗಳ ಕಾಲ ಸೆರೆಮನೆ ವಾಸವನ್ನು ಕಂಡು ಸೆರೆಮನೆ ವಾಸದಲ್ಲಿ ಭಾಗಿಯಾಗಿ ಅನುಭವಿಸಿ ನಿರಂತರವಾಗಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮತ್ತು ಕ್ರೀಡಾ ಭಾಗದಲ್ಲಿ ನಿರಂತರವಾಗಿ ಸೇವೆಯನ್ನು ಮಾಡ್ಕೊಂಬರ್ತಾ ಇದ್ದೀನಿ. ಬಹುಶಃ ಕಳೆದ ಎರಡು ಸಾವಿರದ ಎಂಟರಲ್ಲಿ ಭಾರತೀಯ ಜನತಾ ಪಕ್ಷ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರಕ್ಕೆ ನನ್ನ ಎಮ್ ಎಲ್ ಎ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದರು. ಭಾಳ ಕಮ್ಮಿ ಅಂತರದಲ್ಲಿ ನಾನು ಸೋತೆ. ಹಾಗೆ ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನೆಂಟರಲ್ಲಿ ಕೇವಲ ಇನ್ನು ಎರಡು ಸಾವಿರದ ಎಂಟುನೂರು ಓಟ್ಗಳು ಬಂದಿದ್ದರೆ ನಾನು ಎಮ್ ಎಲ್ ಎ ಆಗ್ತಾಯಿದ್ದೆ. ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಈ ಭಾಗದಲ್ಲಿ ಅನೇಕ ಸಾಮಾಜಿಕ ಮತ್ತು ಧಾರ್ಮಿಕ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಕ್ಷೇತ್ರದ ಜನರ ಸಮಸ್ಯೆಗಳನ್ನ ಜನರ ಒಡನಾಡಿಯಾಗಿ ಅವರ ಕೆಲಸಗಳನ್ನ ಮಾಡಿಕೊಡ್ತಾ ನಿರಂತರವಾಗಿ ಅವರ ಜೊತೆಯಲ್ಲಿ ನಾನು ಇದ್ದೀನಿ. ಧಾರ್ಮಿಕ ಕೆಲಸಗಳು ಬಹುಶಃ ಒಬ್ಬ ಸೋತಂಥ ಎಮ್ ಎಲ್ ಎ ಬಹುಶಃ ಒಂದು ಕ್ಷೇತ್ರವನ್ನು ಬಿಟ್ಟು ಓಡೋಗ್ಬಿಡ್ತಾರೆ. ನಾನು ಸೋತರೂ ಈ ಕ್ಷೇತ್ರವನ್ನು ಬಿಡದೆ ನಿರಂತರವಾಗಿ ಕ್ಷೇತ್ರದ ಸಮಸ್ಯೆಗಳನ್ನ, ಈ ಕ್ಷೇತ್ರದಲ್ಲಿ ಅನೇಕ ಧಾರ್ಮಿಕ ಬಹುಶಃ ಯಾರೂ ಮಾಡಿರಲಿಲ್ಲ ಆ ಥರದ್ದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ, ಬಹುಶಃ ಗಂಗಾಜಲ ತಮಗೆಲ್ಲ ಗೊತ್ತು, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಮನೆಗಳಿಗೆ ಗಂಗಾಜಲ ಹಂಚಿದ್ದು. ಅದು.